ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗ್ರಾಂಥಿಕ ರೂಪ ಬರೆಯೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಅಂದ್ರೆ ಗ್ರಾಮ್ಯ ಭಾಷೆ, ಗ್ರಾಂಥಿಕ ಭಾಷೆ, ಗ್ರಾಮ್ಯ ಪದಗಳನ್ನ ಗ್ರಾಂಥಿಕ ರೂಪದಲ್ಲಿ ಬರೆಯೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇವತ್ತಿನ ಹಿತನುಡಿ: ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಅರ್ಹವಾದ ಎಲ್ಲವನ್ನು ನೀಡುತ್ತದೆ. ಈಗ ಗ್ರಾಮ್ಯ ಭಾಷೆ ಅಂದರೆ ಆಡು ಭಾಷೆ, ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಬಳಸುವ ಪದಗಳು. ಗ್ರಾಂಥಿಕ ಭಾಷೆ ಅಂದರೆ ಪುಸ್ತಕದ ಭಾಷೆ, ಅಂದರೆ ಗ್ರಂಥಸ್ಥ ಭಾಷೆ. ಆಡು ಭಾಷೆಯನ್ನು ಬರಹದ ಭಾಷೆ, ಅಂದರೆ ಪುಸ್ತಕದಲ್ಲಿ ಬಳಸುವುದೇ ಗ್ರಾಂಥಿಕ ರೂಪ. ಇಲ್ಲಿ ಗ್ರಾಮ್ಯ ಭಾಷೆ ಮತ್ತು ಗ್ರಾಂಥಿಕ ಭಾಷೆಗೆ ಉದಾಹರಣೆಗಳು, ಅರವತ್ತು ಉದಾಹರಣೆಗಳು ಈ ರೀತಿಯಾಗಿವೆ. ಮೊದಲನೇದಾಗಿ ಮ್ಯಾಗ ಅಂದರೆ ಮೇಲೆ, ಬಂದ್ರೆ ಬಂದರೆ, ಹಸ್ರು ಅಂದರೆ ಹಸಿರು, ಸೀರಿ ಸೀರೆ, ಮರಕ ಮರಕ್ಕೆ, ಐತಿ ಇದೆ, ಭಾಳ ಬಹಳ, ಸಾವಾಸ ಸಹವಾಸ, ಬ್ಯಾಸರ ಬೇಸರ, ಬ್ಯಾಸಗಿ ಬೇಸಿಗೆ, ಅದರಾಗ ಅಂದರೆ ಅದರಲ್ಲಿ, ಉಕ್ಕುತ್ತಾವ ಇಲ್ಲಿ ಉಕ್ಕುತ್ತವೆ, ನೋಡ್ತಾರ ಇಲ್ಲಿ ನೋಡುತ್ತಾರೆ. ಮನಿಗೆ ಅಂದರೆ ಮನೆಗೆ, ಮಾರಿ ಅಂದರೆ ಮುಖ, ಚಂಜಿಯ ಅಂದರೆ ಸಂಜೆಯ ಹೊತ್ತು, ಹಾಂಗ ಅಂದರೆ ಹಾಗೆ, ತಗೊಂಡು ತೆಗೆದುಕೊಂಡು, ಬರ್ತಾರೆ ಬರುತ್ತಾರೆ, ಬೇಗನೆ ಬೇಗನೆ, ಸೊಸಿ ಅಂದರೆ ಸೊಸೆ, ಅತ್ತಾನ ಅಂದರೆ ಅಳುತ್ತಾನೆ, ಕುಣಿದಾನ ಕುಣಿಯುತ್ತಾನೆ, ಚಿಗಿಯಲಿ ಅಂದರೆ ಚಿಗುರಲಿ, ಮನಿಗೆಲ್ಲ ಅಂದರೆ ಮನೆಯಲ್ಲೆಲ್ಲ, ಬುಟ್ಟು ಅಂದರೆ ಬಿಟ್ಟು, ಕರ್ದು ಅಂದರೆ ಕರೆದು, ರವುಸಿಗೆ ಇದರರ್ಥ ರಭಸಕ್ಕೆ. ಮಕ್ಕಳು ಇದು ಗ್ರಾಮ್ಯ ರೂಪದಲ್ಲಿ, ಮಕ್ಕಳು ಗ್ರಾಂಥಿಕ ರೂಪದಲ್ಲಿ. ನಡುಗೋದು ಅಂದರೆ ನಡುಗಿ ಹೋದವು. ನೀವುತ್ರ ಅಂದರೆ ಗ್ರಾಮ್ಯ ರೂಪದಲ್ಲಿ ನೀವುತ್ರ, ಇಲ್ಲಿ ಗ್ರಾಂಥಿಕ ರೂಪದಲ್ಲಿ ನೀವು ಉತ್ತರ. ಪಡೆದಿವ್ನಿ ಅಂದರೆ ಪಡೆದಿರುವೆನು. ಬ್ಯಾಡಾರ ಅಂದರೆ ಬೇಡರ. ಬಲ್ಲಾರು ಅಂದರೆ ಬಲ್ಲವರು. ಸಾಲಿ ಕಲಿಸಿ ಅಂದರೆ ಶಾಲೆ ಕಲಿಸಿ. ಮನುಷ್ಯ ಅಂದರೆ ಮನುಷ್ಯ. ಬೆಟ್ಟಾಗಿ ಅಂದರೆ ಭೇಟಿಯಾಗಿ. ಯಾತಕ್ಕ ಅಂದರೆ ಏತಕ್ಕೆ. ಮನ್ಯಾಗಿದ್ದು ಅಂದರೆ ಮನೆಯೊಳಗೆ ಇದ್ದು. ಸಾಯ್ತಾ ಅವೆ ಅಂದರೆ ಸಾಯುತ್ತಾ ಇವೆ. ಇರೋನು ಅಂದರೆ ಇರುವವನು. ಸುಮ್ಮ ಇಲ್ಲಿ ಸುಮ್ಮನೆ. ಹೋಗ್ಯಾವೋ ಇದು ಗ್ರಾಮ್ಯ ಪದ, ಹೋಗಿವೆಯೋ ಇದು ಗ್ರಾಂಥಿಕ ರೂಪ. ಹೊಳಿದಂಡಿ ಇದು ಗ್ರಾಮ್ಯ ಪದ, ಹೊಳೆಯ ದಂಡೆ ಇದು ಗ್ರಾಂಥಿಕ ರೂಪ.
ಕಳುವ್ಯಾರೆ ಇದು ಗ್ರಾಮ್ಯ ಪದ. ಕಳುಹಿಸಿದ್ದಾರೆ ಇದು ಗ್ರಾಂಥಿಕ ರೂಪ. ಸುಮ್ಮಿರು ಇದು ಗ್ರಾಮ್ಯ ಪದ. ಸುಮ್ಮನಿರು ಇದು ಗ್ರಾಂಥಿಕ ರೂಪ. ಬಿಸಿಲು ಅಂದರೆ ಬಿಸಿಲು. ಹಣೆ ಬರ ಇದು ಗ್ರಾಮ್ಯ ಪದ. ಇಲ್ಲಿ ಹಣೆ ಬರಹ ಇದು ಗ್ರಾಂಥಿಕ ರೂಪ. ಏಸೊಂದು ಇದು ಗ್ರಾಮ್ಯ ರೂಪವಾದರೆ ಎಷ್ಟೊಂದು ಅನ್ನುವುದು ಗ್ರಾಂಥಿಕ ರೂಪ. ಕುಂತವಳೆ ಇಲ್ಲಿ ಕುಳಿತಿರುವವಳು ಅಥವಾ ಕುಳಿತಿರುವಳು. ಹಿಂಗ ಅಂದರೆ ಹೀಗೆ ಅಂತರ್ಥ. ಸಕ್ಕರೆ ಇಲ್ಲಿ ಸಕ್ಕರೆ. ಉಪಕಾರ ಇಲ್ಲಿ ಗ್ರಾಮ್ಯ ಪದ. ಉಪಕಾರ ಅನ್ನುವುದು ಗ್ರಾಮ್ಯ ಪದ ಅಂದ್ರೆ ಆಡು ಭಾಷೆ ಉಪಕಾರ. ಇಲ್ಲಿ ಗ್ರಾಂಥಿಕ ರೂಪ ಉಪಕಾರ. ಯೋಚನೆ ಇದು ಗ್ರಾಮ್ಯ ಪದ. ಇಲ್ಲಿ ಯೋಚನೆ ಇದು ಗ್ರಾಂಥಿಕ ರೂಪ. ತರಬೇಕು ಇದು ಗ್ರಾಮ್ಯ ಪದವಾದರೆ ತರಬೇಕು ಅನ್ನುವುದು ಗ್ರಾಂಥಿಕ ರೂಪ. ತಗೊಂಡ್ ಬಾ ಇದು ಗ್ರಾಮ್ಯ ಪದ. ತೆಗೆದುಕೊಂಡು ಬಾ ಅನ್ನುವುದು ಗ್ರಾಂಥಿಕ ರೂಪ. ಹಾಸಿಗೆ ಇದು ಗ್ರಾಮ್ಯ ಪದ. ಹಾಸಿಗೆ ಎನ್ನುವುದು ಗ್ರಾಂಥಿಕ ರೂಪ. ಕಾಂತಾಳೆ ಇಲ್ಲಿ ಕಾಣುತ್ತಾಳೆ. ಊರಾಗ ಇದು ಗ್ರಾಮ್ಯ ಪದವಾದರೆ ಊರಿನಲ್ಲಿ ಅನ್ನುವುದು ಗ್ರಾಂಥಿಕ ರೂಪ. ಇವು ಅರವತ್ತು ಉದಾಹರಣೆಗಳು ಗ್ರಾಮ್ಯ ಪದ ಮತ್ತು ಅಥವಾ ಗ್ರಾಮ್ಯ ರೂಪ ಗ್ರಾಂಥಿಕ ರೂಪಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.